ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. MamathaDvg ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಗೋಧಿ ಪಾಯಸ. ಮದುವೆ ಮನೆಯಲ್ಲಿ ಮಾಡ್ತಾರಲ್ವ ಗೋಧಿ ಪಾಯಸ ಎಲ್ಲ, ಅದೇ ಥರನೇ ನಾನು ಕೂಡ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ಗೋಧಿ ಪಾಯಸ ಮಾಡೋದ್ರಿಂದ. ಬಸವ ಜಯಂತಿ ಪ್ರಯುಕ್ತ ನಾನಿವತ್ತು ಗೋಧಿ ಪಾಯಸ ಮಾಡಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು. ಹಾಗಾದರೆ ಈ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಫಸ್ಟು ಗೋಧಿ ನುಚ್ಚು ತೊಗೊಂಡಿದ್ದೀನಿ. ಈ ಥರ ದಪ್ಪದಾಗಿರುತ್ತೆ ಗೋಧಿ ನುಚ್ಚನ್ನೇ ನಾವು ತೊಗೋಬೇಕಾಗತ್ತೆ. ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಈ ಥರ ಗೋಧಿ ನುಚ್ಚು. ತೊಗೊಂಬಿಟ್ಟು ನಾನು ಒಂದು ಲೋಟದಷ್ಟು ಗೋಧಿ, ಈ ಲೋಟದಲ್ಲಿ ನಾನು ಗೋಧಿ ನುಚ್ಚನ್ನು ತೊಗೊಂಡಿದ್ದೀನಿ. ನೋಡಿಲಿ, ಇದನ್ನು ತೊಗೊಂಬಿಟ್ಟು ಒಂದೆರಡು ಮೂರು ಬಾರಿ ವಾಶ್ ಮಾಡ್ಕೊಂಬಿಟ್ಟು ನಾನು ಸುಮಾರು ಒಂದು 5 ತಾಸು ನೆನೆಸಿಟ್ಕೊಂಡಿದ್ದೀನಿ ನೋಡಿ. ಈಗ ನೆನೆಸಿಟ್ಕೊಂಡಿದ್ದೀನಿ. ಈ ಥರ ತುಂಬ ಸಾಫ್ಟಾಗಿ ನೆಂದಿದೆ. ಈಗ ನೆಕ್ಸ್ಟಿಲ್ಲಿ ನಾನು ಒಂದು ಕುಕ್ಕರ್ ತೊಗೊಂಬಿಟ್ಟು ಈ ನೆಂದಿರ್ತಕ್ಕಂಥ ನುಚ್ಚನ್ನು ಹಾಕ್ತಾಯಿದ್ದೀನಿ. ಒಂದು ಲೋಟ ನುಚ್ಚಿಗೆ ನಾವಿಲ್ಲಿ ಒಂದು 3ರಿಂದ 4 ಗ್ಲಾಸಷ್ಟು ನೀರು ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಗೋಧಿ ನುಚ್ಚು ಒಂದು ಸ್ವಲ್ಪ ಬೇಯೋದಕ್ಕೆ ಜಾಸ್ತಿನೇ ನೀರು ಹಿಡಿಸುತ್ತೆ. ಅದಕ್ಕೋಸ್ಕರ ನಾವು ಸುಮಾರು ಒಂದು 3ರಿಂದ 4 ಲೋಟದಷ್ಟು ನಾವು ನೀರು ಹಾಕ್ಕೋಬೇಕಾಗುತ್ತೆ. ಸುಮಾರು ಒಂದು 3 ವಿಸಿಲ್ ಕುಕ್ಕರನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 2ರಿಂದ 3 ವಿಸಿಲು ಕೂಗಿಸ್ಕೋಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ 2 ವಿಸಿಲ್ ಸಾಕು, ಹೈ ಫ್ಲೇಮಲ್ಲಿದ್ದರೆ 3 ವಿಸಿಲ್ ಸಾಕು. ಈಗ 3 ವಿಸಿಲ್ ಬಂದಿದೆ. ಇದು ಕಂಪ್ಲೀಟ್ ಕೂಲಾಗೋವರೆಗೂ ನಾವು ಬಿಡಬೇಕಾಗತ್ತೆ. ನೋಡಿ ಇಲ್ಲಿ ಈ ಥರ ಲಿಡ್ ಓಪನ್ ಮಾಡಿಬಿಟ್ಟು ನೋಡಿದರೆ ಈ ಥರ ತುಂಬ ಸಾಫ್ಟಾಗಿ ಬೆಂದಿದೆ. ನೋಡಿ ಇಲ್ಲಿ ನುಚ್ಚು ಈ ಥರ ಬೇಯಬೇಕಾಗುತ್ತೆ. ಬೆಂದಮೇಲೆ ಇದನ್ನು ಒಂದು ಪಾತ್ರೆಗೆ ನಾವು ಟ್ರಾನ್ಸ್ಫರ್ ಮಾಡ್ಕೋಬೇಕಾಗುತ್ತೆ. ಯಾವ ಪಾತ್ರೆಯಲ್ಲಿ ಮಾಡಿದ್ವಿ ಆ ಥರ ಮಾಡ್ಕೊಂಬಿಟ್ಟು ನಾನು ಒಂದು ಲೋಟ ನುಚ್ಚಿಗೆ ಒಂದು ಲೋಟದಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಏನು ಕರಗಿಸ್ಕೊಳೋದಿಲ್ಲ, ಹಾಗೆ ಹಾಕ್ತೀನಿ. ಹಾಕ್ಬಿಟ್ಟು ಇದು ಬೆಲ್ಲ ಕರಗೋವರೆಗೂ ಬಿಡಬೇಕಾಗುತ್ತೆ. ಒಂದೆರಡು ನಿಮಿಷ ಬೇಕಾಗುತ್ತೆ ಇದು ಬೆಲ್ಲ ಕರಗೋದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೆಲ್ಲ, ಬೆಲ್ಲ ಎಲ್ಲ ಹೊಂದ್ಕೋಬೇಕು ಇದಕ್ಕೆ ಬೆಂದಿರ್ತಕ್ಕಂಥ ನುಚ್ಚಿಗೆ. ನೋಡಿಲ್ಲಿ ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಈಗ ಚೆನ್ನಾಗಿದೆ, ಎಲ್ಲ ಬೆಲ್ಲ ಕರಗಿದೆ. ನೋಡಿ ಬೆಲ್ಲ ಕರಗಿದ ಮೇಲೆ ಒಂದೆರಡು ನಿಮಿಷ ನಾವು ಕುದಿಸ್ಕೋಬೇಕಾಗುತ್ತೆ. ಯಾಕಂದರೆ ಹಸಿ ಸ್ಮೆಲ್ ವಾಸನೆ ಎಲ್ಲ ಹೋಗ್ಬೇಕು ಬೆಲ್ಲದ್ದೆಲ್ಲನ. ಹಂಗಾದರೆ ಪಾಯಸ ತುಂಬ ಚೆನ್ನಾಗಾಗುತ್ತೆ. ಒಂದೆರಡು ನಿಮಿಷ ಕುದ್ದಾದಮೇಲೆ ನೆಕ್ಸ್ಟ್ ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟು, ಚಪಾತಿ ಮಾಡ್ತೀವಲ್ಲ ಆ ಹಿಟ್ಟು ತೊಗೊಂಬಿಟ್ಟು ಒಂದೆರಡು ಚಮಚ ನೀರು ಹಾಕ್ಕೊಂಬಿಟ್ಟು ಕಲಿಸ್ಬಿಟ್ಟು ಈ ಥರ ನಾನು ಗೋಧಿ ಹಿಟ್ಟನ್ನು ಬಿಡ್ತಾನೆ. ಈ ಥರ ಬಿಡೋದ್ರಿಂದ ತಿಕ್ನೆಸ್ ಬರುತ್ತೆ, ಇದು ಟೇಸ್ಟ್ ಆಗುತ್ತೆ ಪಾಯಸ, ಗೋಧಿ ಪಾಯಸ. ಹಾಕ್ಬಿಟ್ಟು ಚೆನ್ನಾಗಿ ನಾವು 1 ನಿಮಿಷಗಳ ಕಾಲ ಮತ್ತೆ ನಾವು ಕುದಿಸ್ಕೋಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಹಿಟ್ಟು ಹಾಕಿರ್ತೀವಲ್ವ, ಗಂಟು ಬೀಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಇದು 1 ನಿಮಿಷಗಳ ಕಾಲ ಇದು ಚೆನ್ನಾಗಿ ಕುದೀಲಿ. ಅಷ್ಟೊತ್ತಿಗೆ ನಾವು ನೆಕ್ಸ್ಟ್ ಇಲ್ಲಿ ನಾನಿಲ್ಲಿ ಒಂದು ಕಡಾಯದಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಇಟ್ಟಿದ್ದೆ. ಹಾಕ್ಬಿಟ್ಟು ಒಂದು ಗೋಡಂಬಿ ತೊಗೊಂಡಿದ್ದೀನಿ ನಾನು, ಒಂದೆರಡು ಟೇಬಲ್ ಸ್ಪೂನಷ್ಟು ಗೋಡಂಬಿ ಮತ್ತು ಇದು ಮತ್ತು ದ್ರಾಕ್ಷಿ. ನೀವು ಬೇಕಿದ್ದರೆ ಬಾದಾಮಿ ಕೂಡಗಿನ ಹಾಕ್ಕೋಬೋದು. ಇದು ಯೂಶ್ವಲಿ ಗೋಧಿ ಪಾಯಸಕ್ಕೆ ಯಾರೂ ಈ ಥರ ಗೋಡಂಬಿ ಅದು ಎಲ್ಲ ಹಾಕೋದಿಲ್ಲ. ಈಗ ನೋಡಿ 1 ನಿಮಿಷಗಳ ಕುದ್ಮೇಲೆ ಅದು ಗೋಡಂಬಿ ಮತ್ತು ಅದನ್ನೆಲ್ಲ ಹಾಕಿ ನೆಕ್ಸ್ಟ್ ಇಲ್ಲಿ ನೋಡಿ 1 ಟೇಬಲ್ ಸ್ಪೂನಷ್ಟು ಕಸಕಸೆ, ಕೊಬ್ಬರಿ ಮತ್ತು ಶುಂಠಿ, ಏಲಕ್ಕಿ ಪುಡಿ ಎಲ್ಲ ಹಾಕಿಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಡ್ರೈ ಕೊಬ್ಬರಿ ನಿಮಗೆ ಆಪ್ಷನಲ್, ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ ಇದೆಲ್ಲ 1 ನಿಮಿಷಗಳ ಕಾಲ ಕುದ್ಮೇಲೆ ನೋಡಿ ಇಲ್ಲಿ ಆ ಥರ ಹಾಕ್ಬಿಟ್ಟು ಎಲ್ಲನ ಏಲಕ್ಕಿ ಮತ್ತು ಶುಂಠಿ ಇದೆಲ್ಲ ಹಾಕಿ ಮೇಲೆ ಚೆನ್ನಾಗಿ ಕುದಿಸ್ಕೋಬೇಕು. ಒಂದೆರಡು ನಿಮಿಷ ಮತ್ತೆ ಕುದಿಸ್ಕೋಬೇಕಾಗುತ್ತೆ, ಏಕೆಂದರೆ ಒಣ ಕೊಬ್ಬರಿ ಹಾಕಿರ್ತೀವಲ್ಲ ಅದಕ್ಕೋಸ್ಕರ. ನೋಡಿ ಈಗ 2 ನಿಮಿಷ ಇದು ಕುದ್ದಿದೆ. ಈಗ ಇದು ನಮಗೆ ರೆಡಿ ಆಗಿದೆ. ಇದನ್ನು ನಾವು ಸರ್ವ್ ಮಾಡ್ಕೋಬೋದು. ತುಂಬ ಈಸಿಯಾಗಿ ಗೋಧಿ ಪಾಯಸ ಮಾಡೋದು, ಟೇಸ್ಟ್ ಕೂಡ ಅಂತೂ ತುಂಬ ಚೆನ್ನಾಗಿರುತ್ತೆ. ಮದುವೆ ಮನೆಯಲ್ಲೆಲ್ಲ ಮಾಡ್ತಾರಲ್ಲ ಅದೇ ಥರನೇ ಟೇಸ್ಟ್ ಇರುತ್ತೆ. Thank you for watching.